ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ತಾರರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ ಕನ್ನಡ ವಿಷಯ ಮೂರನೇ ಪ್ರಶ್ನೆ ಪತ್ರಿಕೆ ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಎರಡು ಕ್ವಶನ್ ಪೇಪರ್ಸ್ಗಳನ್ನು ನೀವು ಸಾಲ್ವ್ ಮಾಡಿದ್ದೀರಾ ಮಕ್ಕಳೇ. ಸೊ ಇದು ಮೂರನೇ ಪ್ರಶ್ನೆ ಪತ್ರಿಕೆ. ಸೊ ಈ ಮೂರು ಪ್ರಶ್ನೆ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಮತ್ತು ಬ್ಲೂ ಪ್ರಿಂಟ್ ಏನಿದೆಯೋ ಅದಷ್ಟನ್ನು ರೆಫರ್ ಮಾಡಿ ನಿಮಗೆ ಸ್ಟೇಟ್ ಪ್ರಿಪ್ರೇಟ್ರಿಗೆ ಮತ್ತು ಫೈನಲ್ ಎಕ್ಸಾಮ್ಗೆ ಬಹಳಷ್ಟು ಯೂಸ್ಫುಲ್ ಆಗ್ತದೆ. ಎಷ್ಟೋ ಕ್ವಶನ್ ಪೇಪರ್ಸ್ ನಿಮಗೆ ಕ್ವಶನ್ಸು ನಿಮಗೆ ರಿಪೀಟ್ ಆಗ್ತದೆ ಮಕ್ಕಳ. ಹಾಗಾಗಿ ಪೂರ್ತಿಯಾಗಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಮಕ್ಕಳ. ಸೊ ಮೊದಲನೇದಾಗಿ ನಾವು ಫಸ್ಟ್ ಮೇನ್ಗೆ ಹೋಗೋಣ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಬಹು ಆಯ್ಕೆಯ ಪ್ರಶ್ನೆಗಳಿರ್ತದೆ. ಫಸ್ಟ್ ಮೇನ್, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ದೀರ್ಘ ಸ್ವರಗಳ ಸಂಖ್ಯೆ ಕೇಳಿದ್ದಾರೆ. ಸೊ ಒಟ್ಟು ದೀರ್ಘ ಸ್ವರಗಳು, ಸೊ ನೀವು ಇಲ್ಲೇ ಕೊಟ್ಟಿದ್ದಾರೆ ಆಪ್ಷನ್ ನೋಡಿ ಮಕ್ಕಳ, ಎರಡು, ಆರು, ಏಳು, ಒಂಬತ್ತು ಅಂತ ಕೊಟ್ಟಿದ್ದಾರೆ. ಒಟ್ಟು ದೀರ್ಘ ಸ್ವರಗಳು ಅ, ಆ, ಇ, ಈ. ಸೊ ಇವು ದೀರ್ಘ ಸ್ವರಗಳು ಆ, ಈ. ಸೊ ಒಟ್ಟು ದೀರ್ಘ ಸ್ವರಗಳು ಏಳು ಬರ್ತವೆ. ಹಾಗಾಗಿ option C seven is the right answer. Second question, ಅತ್ಯವಸರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ವೃದ್ಧಿ, ಯಣ್, ಜಶ್ವ, ಶುತ್ವ ಕೊಟ್ಟಿದ್ದಾರೆ. ಸೊ ಅತ್ಯವಸರ, ಸೊ ಅದು ಅತಿ ಪ್ಲಸ್ ಅವಸರ, ಅತ್ಯವಸರ. ಸೊ ಅಲ್ಲಿ ಅದು ಎಣ್ ಸಂಧಿಗೆ ಬರುವಂಥದ್ದು. ಹಾಗಾಗಿ option B is the right answer. Next third question, ಸಂಬೋಧನೆ, ಹರ್ಷ, ಆಶ್ಚರ್ಯ, ದುಃಖ ಮುಂತಾದ ಭಾವನೆಗಳನ್ನು ಉಂಟಾದಾಗ ಬಳಸುವ ಚಿಹ್ನೆ ಕೇಳಿದ್ದಾರೆ. ಸೊ ಅದು ಭಾವಸೂಚಕ ಚಿಹ್ನೆ ಆಗಿರ್ತದೆ. ಆಬ್ವಿಯಸ್ಲಿ ಅದು ನಮ್ಮ ಭಾವನೆಗಳನ್ನು ನಾವು ಎಕ್ಸ್ಪ್ರೆ ಸೂಚಿಸ್ತಾ ಇರುವಂಥದ್ದು. ಹಾಗಾಗಿ ಅದು ಭಾವಸೂಚಕ ಚಿಹ್ನೆ ಕೊಟ್ಟರು ನಾಲ್ಕರಲ್ಲಿ option D is the right answer. Fourth question, ನೋಡು ಧಾತುವಿನ ನಿಷೇಧಾರ್ಥಕ ರೂಪ. ಸೊ ನೋಡು ಅನ್ನೋ ಒಂದು ಧಾತುವಿಗೆ ನಿಷೇಧಾರ್ಥಕ ನೋಡದು. ಸೊ ಅದಾಗಿ option C is the right answer. ಐದನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥಕವಿದು. ಸೊ ಪಂಚಮಿ ವಿಭಕ್ತಿ ಲಾಸ್ಟಲ್ಲಿ ನಮಗೆ ತೃತೀಯ ವಿಭಕ್ತಿ ಕಾರಕಾರ್ಥ, ಕಾರಕಾರ್ಥಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ಸೊ ಅಪದಾನ ಅನ್ನೋದು ಐದನೆಯ ಕಾರಕಾರ್ಥಕ ಆಗಿರ್ತದೆ. ಹಾಗಾಗಿ option A is the right answer. Next ಆರನೇದು, ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಬ್ವಿಯಸ್ಲಿ ಅದು ದ್ವಿಗು ಸಮಾಸ. ಮುಕ್ಕಣ್ಣು ಮೂರು ಪ್ಲಸ್ ಕಣ್ಣು, ಸೊ ದ್ವಿಗು ಸಮಾಸ. ಹಾಗಾಗಿ option C A is the right answer. Next second main, ಸಂಬಂಧಿ ಪದವನ್ನು ಬರೀಬೇಕು. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಅಂಕ ಇರ್ತದೆ. ಸೊ ಏಳನೇ ಪ್ರಶ್ನೆ, ಕಲಶ, ಕಳಸ, ವಂಶ, ಬಂಚ.
ಎಂಟನೇದು ಯಾರು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮ, ತಾನು ಅನ್ನೋದು ಆತ್ಮಾರ್ಥಕ ಸರ್ವನಾಮ ಆಗಿರ್ತದೆ. ನೆಕ್ಸ್ಟ್ ಸತಿಪತಿ ಜೋಡಿ ನುಡಿ, ತುತ್ತ ತುದಿ ದ್ವಿರುಕ್ತಿ. ಸೊ ಇದ್ರ ಮೇಲಂತೂ ಒಂದು ಕ್ವಶನ್ ಅಂತೂ ಕಂಪಲ್ಸರಿ ಇದ್ದೇ ಇರ್ತದೆ ಮಕ್ಕಳ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಬರೆದ ಅನ್ನೋದು ಕೃದಂತ ನಾಮ, ಬರೆದು ಅನ್ನೋದು ಕೃದಂತ ವ್ಯಯಕ್ಕೆ ಬರ್ತದೆ. ಹಾಗಾಗಿ ಕೃದಂತ ವ್ಯಯ is the right answer. ಇದಿಷ್ಟು ನಿಮಗೆ ಹತ್ತು ಗ್ರಾಮರ್ ಪಾರ್ಟು. ನೆಕ್ಸ್ಟ್ ನಾವು ಥರ್ಡ್ ಮೇನ್ ಫಿಫ್ತ್ ಮೇನಿಂದ ಕಂಟಿನ್ಯೂ ಆಗ್ತದೆ. ನೆಕ್ಸ್ಟ್ ಈಗ ನಾವು ಥರ್ಡ್ ಮೇನ್ಗೆ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಲಿಕ್ಕಿರ್ತದೆ, ವಾಕ್ಯ ರೂಪದಲ್ಲಿ ಬರಿಬೇಕು ಮಕ್ಕಳ. ಇಲ್ಲಿ ಏಳು ಪ್ರಶ್ನೆಗಳು ಬರ್ತದೆ. ಹನ್ನೊಂದನೇ ಪ್ರಶ್ನೆ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಸೊ ಕನ್ನಡಕ್ಕೆ ನಮಗೆ ಯಾವಾಗ ಪರ್ಷಿಯನ್ ಶಬ್ದಗಳು ಬರ್ತವೆ ಅಂದರೆ ಮಹಮ್ಮದೀಯರ ಆಳ್ವಿಕೆಯ ಸಂದರ್ಭದಲ್ಲಿ ಬರುವಂಥದ್ದು. ಹಾಗಾಗಿ ಈ ಆನ್ಸರನ್ನು ಬರೀಬೇಕು. ನೆಕ್ಸ್ಟ್ ಶಾ ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಸೊ ಇದು ಸಹ ರಿಪೀಟೆಡ್ ಕ್ವಶನ್ ಆಗಿದೆ, ಕರ್ದಿ ಪುಸ್ತಕ. ನೆಕ್ಸ್ಟ್ ನೆಲ್ಸನ್ ರವರ ಮೂರ್ತಿ ಇರುವಂತಹ ಸ್ಥಳದ ಹೆಸರೇನು? ಸೊ ಲಂಡನ್ ನಗರದಲ್ಲಿ ನೆಲ್ಸನ್ ಅವರ ಮೂರ್ತಿ ಇರುವಂತಹ ಸ್ಥಳ ಟ್ರಫಲ್ಗಾರ್ ಸ್ಕ್ವೇರ್ ಆಗಿರ್ತದೆ. ಹಾಗಾಗಿ ಈ ಥರ ಬರಿಬೇಕಾಗ್ತದೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಹದಿನಾಲ್ಕನೇ ಪ್ರಶ್ನೆ, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣ. ಸೊ ಯಾಕೆಂದರೆ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಸೋದರ ಮಾವನೆಂಬ ಸಲಹೆಯಿಂದ ಮೊದಲಿನಂತೆ ಗರ್ವಿಷ್ಠರಾಗಿ ಕೆಟ್ಟು ಹೋಗ್ತಾರೆ ಅಂತ ಭಾವಿಸಿ ಸೂರ್ಯಮಿತ್ರ ತನಗೆ ಕಾಶ್ಯಪಿ ಎಂಬ ತಂಗಿನೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಯಾವುದು? ಸೊ ಅದು ನಿಶಸ್ತ್ರೀಕರಣವನ್ನು ಆದೇಶವನ್ನು ಹೊರಡಿಸ್ತದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಹೋಗ್ತಾನೆ? ಸೊ ದ್ರೋಣನು ದ್ರೋಣರು ಮಗನಾದಂಥ ಅಶ್ವತ್ಥಾಮನೊಡನೆ ಪರಶುರಾಮರ ಬಳಿಗೆ ಹೋಗ್ತಾನೆ. ನೆಕ್ಸ್ಟ್ ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಹೇಗೆ ಮಲಗಿದ್ದಳು? ಗೂರುತ್ತಾ ಮಲಗಿದ್ದಳು. ಸೊ ಈ ಕ್ವಶನು ಸಹ ರಿಪೀಟೆಡ್ ಆಗಿದೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಸೊ ಹಾಗಾಗಿ ನಿಮ್ಮ ಎಕ್ಸಾಮ್ಗೂ ಸಹ ಇದರಲ್ಲಿರುವಂಥ ಕ್ವಶನ್ಸೇ ಮೋಸ್ಟ್ ರಿಪೀಟೆಡ್ ಆಗಿ ಬರ್ತವೆ. ನೆಕ್ಸ್ಟ್ ಫೋರ್ತ್ ಮೇನ್ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಇಲ್ಲಿ ಹತ್ತು ಪ್ರಶ್ನೆಗಳಿರ್ತದೆ. ಹದಿನೆಂಟನೇ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಸೊ ಅನೇಕ ಕವಿಗಳು ಕನ್ನಡದ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡದ ಬಳಕೆ, ಪದಗಳ ಬಳಕೆ ಹೆಚ್ಚಾಗಬೇಕಾ ಎಂದು ಸಾರಿದ್ದಾರೆ. ಅಂಥವರಂತಹ ವಾಣಿಯಿಂದ ಕನ್ನಡದ ವೀಣೆ ಮೃದುಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲ್ಲಮ ಪ್ರಭುಗಳಂತಹ ಶರಣವರೇಣ್ಯರು, ಚಾಮರಸ ಕುಮಾರವ್ಯಾಸರಂತಹ ಕವಿಪುಂಗರವರು, ಪುರಂದರದಾಸ ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರಗಳನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು.
ಹತ್ತೊಂಬತ್ತನೇ ಕ್ವಶನ್ನು, ಕೈಗಾರೀಕರಣಕ್ಕೆ ವಿಶ್ವೇಶ್ವರಯ್ಯನವರ ಕೊಡುಗೆಗಳು ಏನೇನು ತಿಳಿಸಿ. ಸೊ ಇದು ಸಹ very easy and important. So ಕೈಗಾರೀಕರಣ ಇಲ್ಲವೇ ಅವನತಿ ಎಂದು ಘೋಷಣೆ ಮಾಡಿದಂತಹ ವಿಶ್ವೇಶ್ವರಯ್ಯನವರು ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನು ಸ್ಥಾಪಿಸ್ತಾರೆ. ಹೆಂಚಿನ ಕಾರ್ಖಾನೆ, ಮೂಳೆ ಮತ್ತು ಗೊಬ್ಬರ ತಯಾರಿಕೆ ಸ್ಥಾವರ, ಸಕ್ಕರೆ ಕಾರ್ಖಾನೆ, ಔಷಧಿ ತಯಾರಿಕಾ ಘಟಕ, ಗಂಧದ ಎಣ್ಣೆ, ಬೆಂಕಿ ಕಡ್ಡಿ ಹಾಗೂ ಕಾಗದ ಕಾರ್ಖಾನೆಗಳ ಸ್ಥಾಪನೆ, ಸೋಂಪು ಮತ್ತು ಸೋಪು ಮತ್ತು ಲೋಹಗಳ ತಯಾರಿಕೆ, ಕಲೆ ಮತ್ತು ಕರಕುಶಲತೆ ಡಿಪೋಗಳು, ನೆಕ್ಸ್ಟು ಕೃಷ್ಣರಾಜೇಂದ್ರ ಬಟ್ಟೆ ಗಿರಣಿ, ಹೀಗೆ ಹಲವಾರು ಕ ಇದನ್ನು ಕಾರ್ಖಾನೆಗಳನ್ನು ತಯಾ ತೆರೀತಾರೆ. ಸೊ ಇದು ಏನಾಗ್ತದೆ, ಕೈಗಾರೀಕರಣಕ್ಕೆ ವಿಶ್ವೇಶ್ವರಯ್ಯ ನೀಡಿದವರ ಕೊಡುಗೆಗಳು ಆಗ್ತವೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಸಾಮ್ರಾಟ ರಾಜಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲು ಪಾಟಿಯ ವಿಶೇಷತೆಗಳನ್ನು ತಿಳಿಸಿ. So Westminster Abbey Westminster ಮಂದಿರದಲ್ಲಿರುವಂತಹ ಒಂದು ಭಾಗದಲ್ಲಿ ಶಿಲೆಯನ್ನು ಒಳಗೊಂಡಂತಹ ಸಿಂಹಾಸನವಿದೆ. ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಈ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟಿಯನ್ನು ಹಾಕುತ್ತಾರೆ. ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೊಡಬೇಕು. ಇದನ್ನು ಸ್ಟೋನ್ ಆಫ್ ಸ್ಕೋನ್ ಅಂತ ಹೇಳಿ ಕರೆಯಲಾಗ್ತದೆ. ಮೂರನೆಯ ಎಡ್ವರ್ಡನು ಸ್ಕಾಟ್ಲ್ಯಾಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದ ಅಂತ ಹೇಳಿ ಪ್ರಸಿದ್ಧಿ ಇದೆ. ಹಾಗಾಗಿ ಇಲ್ಲಿನ ಎಲ್ಲ ಸಾಮ್ರಾಟ ಅಭಿಷೇಕ ಆ ಕಲ್ಲಿನ ಮೇಲೇ ಆಗ್ತದೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರ ಇಪ್ಪತ್ತೊಂದನೇ ಪ್ರಶ್ನೆ, ವಾಯು ಸೂರ್ಯಮಿತ್ರನು ವಾ ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಸೊ ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರನ್ನು ತನ್ನ ಸೋದರಿಯ ಮಕ್ಕಳು, ಸೋದರಳಿಯರು ಎಂದು ತಿಳಿದರೂ ಅವರಿಗೆ ಯಾವುದೇ ರೀತಿಯ ಸಲುಗೆಯನ್ನು ಕೊಡುವುದಿಲ್ಲ. ಯಾಕೆಂತ ಹೇಳಿದರೆ ತಾನು ಸೋದರ ಮಾವ ಅಂತ ಹೇಳಿದರೆ ಅವ್ರಿಗೆ ಆಲ್ರೆಡಿ ಅವರು ಯಾವುದೇ ವ್ಯಸ ವಿದ್ಯೆಗಳನ್ನು ಕಲಿಯದೆ ಸಪ್ತ ವ್ಯಸನಿಗಳಿಗೆ ಸಾಗಿದ್ದಾರೆ. ಹಾಗಾಗಿ ತಾನು ಸೋದರ ಮಾವ ಅಂತ ಹೇಳಿ ತಿಳಿದುಕೊಂಡ್ರೆ ಅದೇ ಸಲುಗೆಯಿಂದ ಕೆಟ್ಟು ಹೋಗ್ಬೋದು ಅಂತ ಹೇಳಿ ತಿಳಿದು ಸೂರ್ಯಮಿತ್ರ ಏನು ಮಾಡ್ತಾನೆ, ಅವರಿಗೆ ತಾನು ತನ್ನ ತಂಗಿ ಕಾಶ್ಯಪಿ ಅಲ್ಲ ಅಂತ ಹೇಳಿ ಹೇಳ್ತಾನೆ. ಯಾ ತದನಂತರ ಸೋದರಳಿಯರು ಯೋಗ್ಯರನ್ನಾಗಿ ಮಾಡುವ ಉದ್ದೇಶದಿಂದ ಸತ್ಯವನ್ನು ಮರೆಮಾಚ್ತಾನೆ. ಅತೀ ಕಟ್ಟುನಿಟ್ಟಿನಿಂದ ಅವರನ್ನು ಎಲ್ಲ ವಿದ್ಯೆಗಳಲ್ಲಿ ಅರ್ಹರನ್ನಾಗಿ ಮಾಡ್ತಾನೆ. ವಿದ್ವಾಂಸರಾದ ಅವರು ಸತ್ಯವನ್ನು ತಿಳಿದರೆ ಏನೂ ತೊಂದರೆ ಇಲ್ಲವೆಂದು ಭಾವಿಸಿ ಅವರಿಗೆ ತಾನು ಅವರ ಮಾವ ಅಂತ ಹೇಳಿ ತಿಳಿಸ್ತಾನೆ. ಇಪ್ಪತ್ತೆರಡನೇದು, ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಅರಸಿದೆ? ಕಾಲವು ಯುಗಗಳ ಹಣೆಬರವನ್ನು ಅಳಿಸಿ ಹಾಕಿ ಹೊಸತನವನ್ನು ಹೊಸ ಹಣೆಬರವನ್ನು ಬರೆದು ಎಲ್ಲರಿಗೂ ಬದಲಾವಣೆಯಾಗುವ ಒಳ್ಳೆಯ ಭಾಗ್ಯವನ್ನು ತೆರೆದುಕೊಟ್ಟಿದೆ. ಹಾಗೆಯೇ ರೆಕ್ಕೆಯನ್ನು ಬೀಸುತ್ತಾ ಮೇಲಕ್ಕೆ ಹಾರುತ್ತಾ ಈ ಹಸು ಹೊಸಗಾಲದ ಹಸು ಮಕ್ಕಳಿಗೆ ಹೊಸ ಚೇತನವನ್ನು ನೀಡುತ್ತಾ ಉತ್ತಮ ಭವಿಷ್ಯಕ್ಕಾಗಿ ಅರಸಿದೆ. ಇಪ್ಪತ್ತ್ಮೂರನೇದು, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಸೊ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷ್ ಸರ್ಕಾರದ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವಂಥ ಆಯುಧಗಳನ್ನು ಅವರಿಗೆ ಒಪ್ಪಿಸಬೇಕಾಗ್ತದೆ.
ಸೊ ಶಸ್ತ್ರಾಸ್ತ್ರಗಳನ್ನು ನೀಡಿದರೆ ತಮ್ಮ ಮೂಲ ಕಸುಬುದ ಬೇಟೆಗಾರಿಕೆಗೆ ತೊಂದರೆ ತೊಂದರೆ ಎಂಬುದನ್ನು ಅರಿತು ಈ ಆದೇಶವನ್ನು ವಿರೋಧಿಸಿ ಹಲಗಲಿಯ ಪೂಜಾರಿ ಹನುಮ, ಬ್ಯಾಡರ ಬಾಲ, ಜಡಗ ರಾಮ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ಬ್ರಿಟಿಷರ ವಿರುದ್ಧ ಹಲಗಲಿಯ ಬೇಡರು ದಂಗೆ ಏಳಲು ಕಾರಣ ಆಗ್ತದೆ. ನೆಕ್ಸ್ಟ್, ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ಭಗತ್ ಸಿಂಗನ ತನ್ನ ತಂಗಿಗೆ ಹೇಳಿದ ಮಾತುಗಳೇನು? ಸೊ ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ ಮಕ್ಕಳ. ಸೊ ಭಗತ್ ಸಿಂಗನು ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಇದು ಬಹಳ ಪೂಜನೀಯವಾದ ಮಣ್ಣು, ಸೊ ಇದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳುತ್ತಾ ಪವಿತ್ರವಾದ ಮಣ್ಣಿನ ಡಬ್ಬವನ್ನು ಮನೆಯ ಸ್ವಚ್ಛವಾದ ಜಾಗದಲ್ಲಿರಿಸಿ ಹೂಗಳನ್ನಿರಿಸಿ ನಮಸ್ಕರಿಸಲು ತೊಡಗ್ತಾನೆ. ನೆಕ್ಸ್ಟ್, ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ. ಸೊ ನಮ್ಮ ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿಕೊಂಡು ನಾವು ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನು ಪ್ರತಿ ಮನೆ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವಂತಹ ಸುಪ್ತ ಪಾವಿತ್ರತೆಯನ್ನು ಜಾಗೃತಗೊಳಿಸಬೇಕು. ನಾವು ಎಷ್ಟೇ ಅಲ್ಪವನ್ನು ಸಾಧಿಸಿದ್ದರೂ ನಾವು ಒಂದು ಮಹಾ ಆದರ್ಶಕ್ಕೆ ಬಾಳಿ ದುಡಿದು ಮಡಿದೆವು ಎಂಬ ತೃಪ್ತಿ ದೊರಕುತ್ತದೆ ಎಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ. ನೆಕ್ಸ್ಟ್ ಇಪ್ಪತ್ತಾರನೇದು, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಭಿಪ್ರಾಯವನ್ನು ಬರೀಲಿಕ್ಕೆ ತಿಳಿಸಿದ್ದಾರೆ. ಸೊ ಇದು ಸಹ ರಿಪೀಟೆಡ್ ಆಗಿರೋ ಕ್ವಶನ್ ಆಗಿರೋದ್ರಿಂದ ಆನ್ಸರ್ ಆ್ಯಸ್ it is ಸೆಕೆಂಡ್ನೇ question ಪೇಪರಲ್ಲಿ ಇದು ರಿಪೀಟ್ ಆಗಿದೆ ಮಕ್ಕಳ, ಹಾಗಾಗಿ ಸೇಮ್ ಆ್ಯಸ್ it is ಇದೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್, ಪ್ರಾಸ ಬಿಟ್ಟ ಬಿಟ್ಟು ಬರೆಯಬೇಕೆಂದು ನಿರ್ಧರಿಸಿದ ಪೈಗಳು ಪ್ರಾಸವನ್ನು ಇಟ್ಟೇ ಬರೆಯಲು ಕಾರಣವೇನು? ಸೊ ಪೈಗಳಿಗೆ ಪ್ರಾಸವನ್ನು ಬಿಟ್ಟು ಬರೆಯಬೇಕೆಂದು ಪದೇ ಪದೇ ಸ್ಫುರಿಸ್ತದೆ. ಆದರೆ ಚೇಳಿನ ಮಂತ್ರ ಬಾರದೆ, ಹಾವಿನ ಗುದ್ದಿಯಲ್ಲಿ ಕೈ ಹಾಕಲಾರದೆ, ಆ ಬಗ್ಗೆ ಬಲ್ಲವರನ್ನ ಬೆನ್ನು ತಟ್ಟಿದಲ್ಲದೆ ಹಾಗೆ ಬರೆಯಲಿಕ್ಕೆ ಮನಸ್ಸು ಅಳುಕುತ್ತಿತ್ತು. ಕೈ ತೋರಿಸಿ ಅವಲಕ್ಷಣ ಎನಿಸಿಕೊಳ್ಳುವುದಕ್ಕಿಂತ ಸುಮ್ಮನಿರುವುದು ಒಳ್ಳೆಯದು ಎನಿಸುತ್ತಿತ್ತು. ತಮ್ಮ ಕವಿತೆಯನ್ನು ಕುರಿತು ಯಾರೊಂದಿಗೂ ಕೇಳಬಾರದು, ಯಾರು ಏನೆಂದರೂ ಮಾಡುವುದಾದರನ್ನು ಬಿಡಬಾರದು. ಉತ್ತ ಮೇಲಲ್ಲವೇ ಬಿತ್ತ ಯೋಚನೆ, ತಕ್ಕಷ್ಟು ಬರದೆ ಮೇಲಲ್ಲವೇ ಪ್ರಾಸದ ಗೋಜು, ಈ ತನಕ ತಣ್ಣಗಿರುವುದೇ ಲೇಸೆಂದು ಪ್ರಾಸ ಬಿಟ್ಟೇ ಬರೆಯುತ್ತಾ ಹೋಗ್ತಾರೆ. ನೆಕ್ಸ್ಟ್ ನಮಗೆ ಮಕ್ಕಳ ಫಿಫ್ತ್ ಮೇನಿಗೆ ಬರೋಣ. ಸೊ ಇಲ್ಲಿ ಕವಿ ಕಾವ್ಯ ಪರಿಚಯ ಇರ್ತದೆ, ವಾಕ್ಯ ರೂಪದಲ್ಲಿ ಬರೀಬೇಕು. ಎ ಎನ್ ಮೂರ್ತಿರಾವ್ ಮತ್ತು ಕುವೆಂಪು ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅವರ ಸ್ಥಳ, ಕಾಲ, ಕೃತಿ ಎಲ್ಲನೂ ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ ಆರು ಅಂಕಗಳು ಸಿಗ್ತದೆ. ಬಹಳ ಈಸಿ ಮಕ್ಕಳ. ನೆಕ್ಸ್ಟ್ ಆರನೇ ಮೇನಿಗೆ ಹೋಗೋಣ. ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಬರೀಬೇಕು. ಸೊ ಇಲ್ಲೂ ಸಹ ಮೂರು ಲೈನ್ ಮೂರು ಲೈನ್ ಅಂತ ಕೊಟ್ಟಿದ ತಕ್ಷಣ ಅದು ಶತ್ ಛಂದಸ್ಸಿಗೆ ಬರ್ತದೆ ಮಕ್ಕಳ. ಸೊ ಎರಡು ಸಾಲಿದ್ರೆ ಅದು ಕಂದ ಪದ್ಯ, ಒಂದು ಸಾಲಿದ್ರೆ ಅದು ಖ್ಯಾತ ಕರ್ನಾಟಕ ವೃತ್ತ. ಸೊ ಹಾಗಾಗಿ ಮಿಸ್ ಮಾಡ್ಕೊಬಿಡಿ. ಇದು ಸಹ ಒಂದು ಷಟ್ಪದಿಗೆ ಬರ್ತದೆ. ಯಾವ ಷಟ್ಪದಿ ನೋಡೋಣ ಮಕ್ಕಳ.
ಸೊ ಇಲ್ಲಿ ಐದೈದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮಸೆವದ ಅಡಿಯ ಕುಡಿಕ ಹಳಿಂದಡಿಕಿಡಿ ಸುರಿಯೋ. ಸೊ ಇದನ್ನು ಬಿಡಿಸಿ ಬರೆದ್ರೆ ನಮಗೆ ಇದು ವಾರ್ಧಕ ಷಟ್ಪದಿಗೆ ಬರ್ತದೆ, ಐದೈದು ಬರ್ತದೆ. ಹಾಗಾಗಿ ಸೊ ಇದನ್ನು ನೀವು ಈ ರೀತಿ ಬರೆದ್ರೆ ಮೂರು ಅಂಕ ಸಿಗ್ತದೆ. ನೆಕ್ಸ್ಟ್ ನಮಗೆ ಏಳನೇ ಮೇನಿಗೆ ಅಲಂಕಾರವನ್ನು ಬರೆದು ಎಸ್ ಲಕ್ಷಣ ಬರೀಬೇಕು, ಸಮನ್ವಯಗೊಳಿಸಬೇಕು. ಸೊ ಇಲ್ಲಿ ನಮಗೆ ಅಚೋದ್ದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಅಬ್ವಿಯಸ್ಲಿ ಇದು ಒಂದು ವೃತ್ ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರ್ತದೆ ಮಕ್ಕಳ. ಸೊ ಎಷ್ಟು ನೀಟಾಗಿ ಅದನ್ನು ನೋಡ್ಕೊಳ್ಳಿ ಮಕ್ಕಳ. ಇಲ್ಲಿ ಉಪಮೇಯವನ್ನು ಉಪಮಾನವನ್ನಾಗಿ ಸಂಭಾವಿಸಿ ಅಂದರೆ ಕಲ್ಪಿಸ್ಕೊಂಡಿದ್ದಾರೆ ಇಲ್ಲಿ. ಸೊ ಹಾಗಾಗಿ ಇದೇನಾಗ್ತದೆ, ಉತ್ಪ್ರೇಕ್ಷ ಅಲಂಕಾರ. ಸೊ ಉಪಮೇಯ ಅಚ್ಚೋದ ಸರೋವರ, ಉಪಮಾನ ರನ್ನಗನ್ನಡಿ. ಇಲ್ಲಿ ಉಪಮೇಯವಾದ ಅಚ್ಚೋದ ಸರೋವರವನ್ನು ಉಪಮಾನವಾದ ರನ್ನಗನ್ನಡಿ ಎಂಬುದಾಗಿ ಸಂಭಾವಿಸಿ ಅಂದರೆ ಕಲ್ಪಿಸಿ ವರ್ಣಿಸಲಾಗಿದೆ. ಹಾಗಾಗಿ ಇದು ಒಂದು ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರ್ತದೆ. ನೆಕ್ಸ್ಟ್ ಮಕ್ಕಳ ಎಂಟನೇ ಮೇನು ಗಾದೆಯನ್ನು ವಿಸ್ತರಿಸಿ ಬರಿಬೇಕು. ಇಲ್ಲಿ ಮೂರು ಅಂಕಗಳು ಬರ್ತದೆ. ಎರಡು ಆಪ್ಷನ್ಸ್ ಇರ್ತದೆ ಮಕ್ಕಳ. ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಅಥವಾ ತುಂಬಿದ ಕಡ ತೊಳಕುವುದಿಲ್ಲ. ಸೊ ಯಾವುದೇ ಗಾದೆ ಕೊಟ್ಟರು ಆಲ್ರೆಡಿ ಹೇಳಿದಂತೆ ಆ ಮೂರು ಲೈನು ಕಂಪಲ್ಸರಿ ಬರೀರಿ. ಸೊ ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ, ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಆರಷ್ಟನ್ನು ಬರೆದು ಆ ನಂತರ ಈ ವಾಕ್ಯವನ್ನು ನೀವು ಈ ಒಂದು ಗಾದೆಯನ್ನು ಬಿಡಿಸ್ತಾ ಹೋಗಬೇಕು ಮಕ್ಕಳು. ಸೊ ಈ ರೀತಿ ಅದನ್ನು ಬರೆದ್ರೆ ನಿಮಗೆ ಪೂರ್ಣ ಅಂಕ ಸಿಗ್ತದೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೆಯಿರಿ. ನೆಕ್ಸ್ಟ್ ನಿಮಗೆ ಒಂಬತ್ತನೇ ಮೇನಿಗೆ ಬಂದರೆ ಸಂದರ್ಭ ಸ್ವಾರಸ್ಯಕ್ಕೆ ಮೂರು ಮೂರು ಅಂಕಗಳು ಬರ್ತಾ ಹೋಗ್ತವೆ ಪ್ರತಿ ಪ್ರಶ್ನೆಗೂ ಸಹ. ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಸ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಸೊ ಈ ವಾಕ್ಯವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃತಿಯಿಂದ ಆಯ್ದಂತಹ ಭಾಗ್ಯಶಿಲ್ಪಿಗಳು ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯ ಇಲ್ಲಿ ನಾನು ಹೇಳ್ತಾ ಹೋಗಲ್ಲ, ಜಸ್ಟ್ ಆಯ್ಕೆ ಮತ್ತು ಕ್ವಶನನ್ನು ಹೇಳ್ತಾ ಹೋಗ್ತೀನಿ. ಸೊ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದರ ಪಿ ಡಿ ಎಫ್ ಡಿಸ್ಕ್ರಿಪ್ಷನಲ್ಲಿರುತ್ತೆ ಅಥವಾ ಆಲ್ರೆಡಿ ನಿಮಗೆ ಸಿಕ್ಕಿರುತ್ತೆ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮೂವತ್ತ್ನಾಲ್ಕನೇದು ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ಸೊ ಈ ಒಂದು ವಾಕ್ಯವನ್ನು ದೇವನೂರು ಮಹಾದೇವ ಅವರು ಬರೆದಂತಹ ಎದೆಗೆ ಬಿದ್ದ ಅಕ್ಷರ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದಲೇ ಆರಿಸಿಕೊಳ್ಳಲಾಗಿದೆ. ಸೊ ಈ ವಾಕ್ಯ ಮತ್ತು ಸ್ವಾರಸ್ಯ ಮತ್ತು ಸಂದರ್ಭವನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಮೂವತ್ತೈದನೇದು ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆಯೇ? ಈ ಒಂದು ವಾಕ್ಯವನ್ನು ಸಾರಾ ಅಬುಬಕರ್ ಅವರು ಬರೆದಂತಹ ಚಪ್ಪಲಿಗಳ ಕೃತಿಯಿಂದ ಆಯ್ದ ಯುದ್ಧ ಎಂಬ ಪಾಠದಿಂದ ಆರಿಸಲಾಗಿದೆ. ಸೊ ಶತ್ರು ದೇಶದ ಸೈನಿಕನು ಮುದುಕಿಯ ಮನೆಯನ್ನು ಪ್ರವೇಶಿಸಿರಬಹುದು ಎಂಬ ಅನುಮಾನದಿಂದ ಮನೆಯ ಬಳಿ ಬಂದಂತಹ ಸೈನಿಕರ ಉಡುಪಿನಲ್ಲಿದ್ದ ನಾಲ್ಕೈದು ಜನರು ಈ ಮಾತನ್ನು ಮುದುಕಿಗೆ ಕೇಳ್ತಾರೆ.
ಸೊ ವಿಮಾನ ಹೊಡೆದುರುಳಿಸಿದರೂ ಯಾರಾದರೂ ಪ್ರಾಣಾಪಾಯದಿಂದ ಬದುಕಿ ಈ ಮನೆ ಪ್ರವೇಶಿಸಿರಬಹುದೆಂಬ ಅನುಭಾವದಿ ಅನುಮಾನದಿಂದ ಈ ಒಂದು ವಾಕ್ಯವನ್ನು ಕೇಳಿರುವುದು ಇದರ ಸ್ವಾರಸ್ಯಪೂರ್ಣವಾಗಿದೆ. ಇದಿಷ್ಟು ಬರೆದ್ರೆ ಮೂರು ಅಂಕ. ನೆಕ್ಸ್ಟ್ ಮೂವತ್ತಾರನೇದು ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಸೊ ಈ ವಾಕ್ಯವನ್ನು ದರಾ ಬೇಂದ್ರೆ ಬರೆದಿರುವ ಗರಿ ಎಂಬ ಸಂಕಲನದಿಂದ ಆಯ್ದ ಹಕ್ಕಿ ಆರಿಸಿದ ನೋಡಿದರೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಸ್ವಾರಸ್ಯ. ನೆಕ್ಸ್ಟ್ ಮೂವತ್ತೇಳನೇದು ನೆಲಕ್ಕಿರುವೆನೆಂದು ಬಗೆದಿರೋ ಛಲಕ್ಕಿರುವೆ. ಸೊ ಪ್ರಸ್ತುತ ಈ ವಾಕ್ಯವನ್ನು ಸಾಹಸ ಭೀಮ ವಿಜಯಂ ಎಂಬ ಕೃತಿಯಿಂದ ಆಯ್ದ ಚಲಮನೆ ಮೆರೆವೆಂ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ರನ್ನ ಕವಿಯವರು ಬರೆದಿರುವಂತಹದ್ದು. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೆಂಟನೇದು ವಿದ್ಯಾದವನೇ ದನ ಮುಪ್ಪುದು. ಸೊ ಈ ಒಂದು ವಾಕ್ಯವನ್ನು ಪಂಪ ಬರೆದ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆಯ್ದ ರ ಕೆಮ್ಮನೆ ಮೀಸೆ ಹೊತ್ತೇನೆ ಎಂಬ ಪದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ವಿದ್ಯಾಧನವೇ ನಿಜವಾದ ಸಂಪತ್ತು ಎಂದು ಹೇಳುವ ಮೂಲಕ ದ್ರೋಣನು ವಿದ್ಯೆಯ ಮಹತ್ವವನ್ನು ತಿಳಿಸಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಸೊ ಸಂದರ್ಭ ಇದಿಷ್ಟನ್ನು ಬರೆದ್ರೆ ನಿಮಗಿಲ್ಲಿಗೆ ಹದಿನೆಂಟು ಅಂಕಗಳು ಸಂದರ್ಭದಿಂದ ಸಿಗ್ತದೆ. ಹಾಗಾಗಿ ಸಂದರ್ಭ ಸ್ವಾರಸ್ಯವನ್ನು ಮಿಸ್ ಮಾಡ್ಕೋಬೇಡಿ. ತದನಂತರ ಹತ್ತನೇ ಮೇನಿಗೆ ಬಂದರೆ ಪದ್ಯ ಭಾಗ ಪೂರ್ಣ ಮಾಡಲಿಕ್ಕೆ ಇರುತ್ತದೆ. ಇಲ್ಲಿ ಕಲುಷಿತವಾದಿ ಅಲ್ಲಿಂದ ಮುಟ್ಟೋಣ, ಮತಗಳೆಲ್ಲವ ಅಲ್ಲಿಂದ ಬಿತ್ತೋಣ. ಸೊ ಎರಡು ಸಹ ಸೇಮ್ ಪ ಪದ್ಯದಿಂದ ಆಯ್ಕೆಯನ್ನು ಮಾಡಿಕೊಟ್ಟಿದ್ದಾರೆ ಮಕ್ಕಳ. ಸೊ ಹಾಗಾಗಿ ನಾಲ್ಕು ಲೈನ್ಗಳಿದ್ದಾವೆ. ಸೊ ಬಹಳಷ್ಟು ಈಸಿ ಇದೆ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳೋಣ. ನೆಕ್ಸ್ಟು ಹನ್ನೊಂದನೇ ಮೇನು ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯುವುದು. ಸೊ ಇಲ್ಲಿ ನಮಗೆ ವೀರಲವ ಪದ್ಯದಿಂದ ಕೇಳಿದ್ದಾರೆ. ಸೊ ಸ್ಟಾರ್ಟಿಂಗ್ ಅದನ್ನು ಓದ್ಕೊಂಡು ಬರೀರಿ. ರಾಮಾಯಣ ಮಹಾಕಾವ್ಯದಲ್ಲಿ ಬರುವ ಕರಕುಶಲವರ ಕತೆ ಸರಳವೂ ಸುಂದರವೂ ಆಗಿದೆ. ಶ್ರೀರಾಮನು ಕೈಗೊಂಡ ಅಶ್ವಮೇಧ ಯಾಗದ ಕುದುರೆಯನ್ನು ತನ್ನ ತಂದೆ ಶ್ರೀರಾಮನದು ಎಂದು ತಿಳಿಯದ ಲವನು ಬಾಲಸಹಜ ಕುತೂಹಲದಿಂದ ಕಟ್ಟುತ್ತಾನೆ. ಆ ಸಂದರ್ಭದ ಕಾವ್ಯ ಸೊಬಗವನ್ನು ಪರಿಚಯಿಸಿರುವ ಕವಿ ಲಕ್ಷ್ಮೀಶನು ಬರೆದ ವೀರಲವ ಪದ್ಯದ ಆಶಯವಾಗಿದೆ. ಈ ರೀತಿ ಬರೆದ್ರೆ ನಿಮಗಿಲ್ಲೇ ಒಂದು ಅಂಕ ಸಿಗುತ್ತೆ. ನಂತರ ಅದರ ಸಾರಾಂಶವನ್ನು ಬರೆದು ತದನಂತರ ಕೊನೆಯದಾಗಿ ಅದರ ಮೌಲ್ಯವನ್ನು ಬರೆದ್ರೆ ಕಂಪ್ಲೀಟಾಗಿ ನಾಲ್ಕು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಹನ್ನೆರಡನೇ ಮೇನು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಇಲ್ಲಿ ಎರಡು ಪ್ರಶ್ನೆಗಳಿರ್ತದೆ. ಪ್ರತಿ ಪ್ರಶ್ನೆಗೂ ಒಂದೊಂದು ಆಪ್ಷನ್ ಇರುತ್ತೆ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೆಯಿರಿ. ಮತಂಗಾಶ್ರಮಕ್ಕೆ ಬಂದ ಶ್ರೀರಾಮನ ರಾಮ ಲಕ್ಷ್ಮಣರನ್ನ ಶಬರಿ ಉಪಚರಿಸಿ ಮುಕ್ತಿಯನ್ನು ಪಡೆದಂತಹ ಬಗೆ ಅಥವಾ ಶ್ರೀರಾಮನ ದರ್ಶನದಿಂದ ತನ್ನ ಬಹುಕಾಲದ ಆಸೆಯನ್ನು ಶಬರಿ ಈಡೇರಿಸಿಕೊಂಡ ಬಗೆ. ಸೊ ನಿಮಗೆ ಮೋಸ್ಟ್ ರಿಪೀಟೆಡ್ ಆಗಿ ಶಬರಿ ಪಾಠದಿಂದ ನಿಮಗೆ ಆಯ್ ಪ್ರಶ್ನೆ ಬರ್ತಾ ಇದೆ ಮಕ್ಕಳ. ನಿಮ್ಗೆ ಆಲ್ರೆಡಿ ಬ್ಲೂ ಪ್ರಿಂಟಲ್ಲೂ ಸಹ ಅದರಲ್ಲೇ ಇರೋದು ನಾಲ್ಕು ಅಂಕದ ಪ್ರಶ್ನೆ ಬರ್ತದೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನಿಮ್ಮ ಭಾಷಾ ಶೈಲಿ ಉತ್ತಮವಾಗಿರಲಿ. ಸೊ ಪಿ ಡಿ ಎಫನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ, ಅಥವಾ ಪಾಂಡವರ ರಕ್ಷಣೆಗೆ ನಿಂತ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದಂತಹ ಆಮಿಷಗಳನ್ನು ಬರೀಬೇಕು. ಸೊ ಎರಡು ಪ್ರಶ್ನೆ ಸಹ ಈಸಿ ಇದೆ, ಬರೀತೀರಾ ಅಂತ ಹೇಳಿ ತಿಳ್ಕೊಂಡು ನಾನು ಮುಂದಿನ ಒಂದು ಕ್ವಶನ್ಗೆ ಹೋಗ್ತೀನಿ. ಹದಿಮೂರನೇ ಮೇನ್ ಗದ್ಯ ಭಾಗ ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಸೊ ಇದು ಅಪಠಿತ ಗದ್ಯ ಬಹಳಷ್ಟು ಯೂಸ್ಫುಲ್ ಆಗ್ತದೆ ಮಕ್ಕಳ. ಯಾಕೆಂತ ಹೇಳಿದರೆ ನಿಮಗೆ ಎರಡೆರಡು ಅಂಕಕ್ಕೆ ಒಂದೊಂದು ಪ್ರಶ್ನೆ ಇರ್ತದೆ. ಸೊ ಅಲ್ಲೇ ಆನ್ಸರ್ ಇರುತ್ತೆ ಮಕ್ಕಳ, ಅರ್ ಓದಿದ್ರೆ ನೀಟಾಗಿ ನಿಮಗೆ ಆನ್ಸರನ್ನು ಬರೀಲಿಕ್ಕಾಗುತ್ತೆ. ಇಲ್ಲಿ ನೋಡಿ ಕೇಳಿದರೆ ಪರೀಕ್ಷೆ ಯಾವಾಗ ಸುಲಭ ಎನ್ನಿಸ್ತದೆ. ಸೊ ಇಲ್ಲೇ ಇಲ್ಲೇ ಇದೆ ನೋಡಿ, ಓದುಗರು ಯಾರು, ಯಾವಾಗ, ಏನು, ಎಲ್ಲಿ, ಯಾವ ಘಟನೆ, ಪ್ರಯೋಗದಲ್ಲಿ ಬಳಸಿ ವಸ್ತುಗಳು ಯಾವ, ವಿಧಾನ, ಪ್ರಯೋಜನ, ಹೀಗೆ ಓದಿನ ವಿಷಯದಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳನ್ನು ಮಾಡಲು ಸಾಧ್ಯವೋ ಅಷ್ಟು ಪ್ರಶ್ನೆಗಳನ್ನು ಮಾಡಿಕೊಳ್ಳುತ್ತಾ ಅವುಗಳಿಗೆ ಉತ್ತರಗಳನ್ನು ಅಲ್ಲಿಯೇ ಕಂಡುಕೊಳ್ಳುತ್ತಾ ಮನದಟ್ಟು ಮಾಡಿಕೊಳ್ಳುತ್ತಾ ಮುಂದೆ ಸಾಗಬೇಕು. ಇದರಿಂದ ಓದಿನಲ್ಲಿ ಸ್ಪಷ್ಟತೆ ಬರುತ್ತದೆ, ವಿಷಯ ಮನದಟ್ಟಾಗ್ತದೆ. ಸೊ ಬಹಳ ಈಸಿ ನೋಡಿ, ಎಷ್ಟು ಈಸಿ. ಹಾಗಾಗಿ ನಿಮಗೆ ಅಲ್ಲೇ ಕ್ವಶನ್ ಆನ್ಸರ್ ಇರ್ತದೆ ಮಕ್ಕಳ. ಬರೆಯೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ, ನೋಡಿದರೆ ಆಗಲ್ಲ, ಬರೆದು ಅಭ್ಯಾಸ ಮಾಡಿ. ಆಗ ಈ ಎಕ್ಸಾಮಲ್ಲಿ ಒಳ್ಳೆಯ ಅಂಕ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. Next fourteenth main V obviously ಪತ್ರಲೇಖನ, ಒಂದು ಖಾಸಗಿ ಪತ್ರಲೇಖನ, ಇನ್ನೊಂದು ವ್ಯಾವಹಾರಿಕ ಪತ್ರಲೇಖನ ಇರ್ತದೆ ಮಕ್ಕಳ. ಸೊ ಇಲ್ಲಿ ನಿಮಗೆ ರಮೇಶ್ ಅಂತ ಹೇಳಿ ನೀವು ಭಾವಿಸ್ಕೊಂಡು ನಿಮ್ಮ ಬಡಾವಣೆಯಲ್ಲಿ ಹೆಚ್ಚಾಗಿರುವ ಬೀದಿ ನಾಯಿಗಳ ಹಾವಳಿ ಕಡಿವಾಣ ಹಾಕುವಂತೆ ನಗರ ಪಾಲಿಕೆ ಮುಖ್ಯಾಧಿಕಾರಿಗಳಿಗೆ ಪತ್ರ ಬರೀಬೇಕು. ಸೊ ಸ್ಥಳ, ದಿನಾಂಕ, ಇವರಿಂದ ಇವರಿಗೆ ಮಾನ್ಯರೇ ಅಂತ ಹಾಕಿ ವಿಷಯ ಬರೆದಿದೆ. ಈ ರೀತಿ ನೀವು ಪತ್ರವನ್ನು ಬರೀರಿ ಮಕ್ಕಳ. ಎರಡೂ ಪತ್ರಗಳು ಸಹ ಈಸಿ ಇದೆ. ಆ್ಯಂಡ್ ಲಾಸ್ಟಿಗೆ ಬಂದರೆ ಪ್ರಬಂಧ ಇದೆ, ಗ್ರಂಥಾಲಯ ಮಹತ್ವ ಮತ್ತು ಭಾವೈಕ್ಯ ಬೆಳೆಸುವಲ್ಲಿ ಕ್ರೀಡೆಗಳ ಪಾತ್ರ. So same as it is, ಗೊತ್ತಿರುತ್ತೆ ಆಲ್ರೆಡಿ ಯಾವ್ಯಾವ ಯಾವ ರೀತಿ ಬರಿಬೇಕು ಅಂತ. ಹಾಗಾಗಿ ಇದಿಷ್ಟನ್ನು ನಿಮಗೆ ಇಲ್ಲೇ ಡಿಸ್ಪ್ಲೇಲಿ ಕಾಣಿಸ್ತಾ ಇದೆ, ಅಥವಾ ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗಾಗಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ ಮಕ್ಕಳ. ಸೊ ನಾಳೆ ಬರೆಯುವಂಥ ಎಕ್ಸಾಮ್ಗಳಲ್ಲಿ ಬಹಳಷ್ಟು ಯೂಸ್ಫುಲ್ ಆಗ್ತದೆ ಈ ವಿಡಿಯೋಸ್. ಹಾಗಾಗಿ ಪೂರ್ತಿಯಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.